ಎಲ್ರಿಗೂ ಎಲ್ರಿಗೂ ನಮಸ್ಕಾರ. ಕರ್ನಾಟಕದಲ್ಲಿ ಧರ್ಮಸ್ಥಳದ ವಿಚಾರಕ್ಕೆ ಬಿಟ್ಟರೆ ಹೆಚ್ಚಿನ ಒಂದು ಚರ್ಚೆ ಆಗ್ತಿರೋದು ಹೆಂಗಸರಲ್ಲಿ, ಅಂದರೆ ಮಹಿಳೆಯರಲ್ಲಿ, ಅಂದರೆ ಅದು ಗೃಹಲಕ್ಷ್ಮಿ ಹಣ ಯಾವಾಗ ಬರುತ್ತೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ನಾನಿವತ್ತು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಯಾರೂ ಕೂಡ ಮಧ್ಯದಲ್ಲಿ ಸ್ಕಿಪ್ ಮಾಡೋಕ್ಕೋಗ್ಬೇಡಿ. ನಿಮ್ಮ ಹಣ ಯಾವಾಗ ಬರುತ್ತೆ, ಯಾವ ಒಂದು ದಿನಾಂಕಕ್ಕೆ ನಿಮ್ಮ ಅಕೌಂಟಿಗೆ ಬಂದು ಸೇರುತ್ತೆ, ಈಗ ಏನು ಪ್ರೊಸೀಜರ್ ನಡೀತಾ ಇದೆ ಅನ್ನೋದನ್ನು ಪ್ರತಿಯೊಂದು ಕೂಡ ಡೀಟೇಲ್ಸನ್ನು ಹೇಳ್ತೀನಿ. ವಿ ಬ್ರೋ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದರೆ ಈ ಕೂಡಲೇ ವಿಡಿಯೋ ಕೆಳಗಿರುವ ಕೆಂಪು ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ನಮ್ಮ ಚಾನಲ್ಗೆ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ಮಾಹಿತಿಗಳು ಕೂಡ ನಿಮಗೆ ಫ್ರೀಯಾಗಿ ಬಂದು ತಲುಪುತ್ತೆ. ಕರ್ನಾಟಕದಲ್ಲಿ ಈ ಒಂದು ಯೋಜನೆ ಜಾರಿಯಾಗಿ ಸುಮಾರು ದಿನಗಳೇ ಕಳೆದಿದ್ರೂ ಕೂಡ ಒಟ್ಟು ಐದು ತಿಂಗಳ ಒಂದು ಹಣ ಪೆಂಡಿಂಗ್ ಉಳ್ಕೊಂಡಿದೆ. ಅಂದರೆ ಐದು ತಿಂಗಳ ಒಂದು ಹಣ ಕೆಲವು ಮಹಿಳೆಯರ ಅಕೌಂಟಿಗೆ ಐದು ತಿಂಗಳಿಂದ ಪೆಂಡಿಂಗ್ ಇಳಿದಿದೆ, ಕೆಲವರಿಗೆ ಬಂದಿಲ್ಲ. ಕೆಲವರಿಗೆ ಎರಡು ತಿಂಗಳು ಮಾತ್ರ ಹಾಕಿದ್ದಾರೆ, ಇನ್ನು ಕೆಲವರಿಗೆ ಮೂರು ತಿಂಗಳು ಪೆಂಡಿಂಗ್ ಉಳ್ಕೊಂಡಿದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಪತ್ರಿಕಾಗೋಷ್ಠಿಯಲ್ಲಿ ಏನು ಹೇಳ್ತಾರೆ, ಎಲ್ಲರಿಗೂ ಅಮೌಂಟನ್ನು ಬಿಡುಗಡೆ ಮಾಡ್ತಾಯಿದ್ದೀವಿ, ಅದು ಇಂತಿಂಥ ದಿನಾಂಕದಲ್ಲಿ ಬರುತ್ತೆ ಅಥವಾ ಇಂಥ ದಿನ ಬರುತ್ತೆ ಅಂತ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದು ಯಾವ ರೀತಿ ಬರುತ್ತೆ ಅನ್ನೋದಾದರೆ, ಒಟ್ಟು ಕರ್ನಾಟಕದಲ್ಲಿ ಒಂದು ಪಾಯಿಂಟ್ ಇಪ್ಪತ್ತ ನಾಲ್ಕು ಲಕ್ಷ ಮ ಜನ ಮಹಿಳೆಯರು ಈ ಒಂದು ಯೋಜನೆಗೆ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಅಂದರೆ ಒಂದು ಕೋಟಿ ಇಪ್ಪತ್ತ ನಾಲ್ಕು ಲಕ್ಷ ಜನ ಮಹಿಳೆಯರು ಈ ಒಂದು ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಏನು ಅಮೌಂಟ್ ಬರುತ್ತೆ ಅದಕ್ಕೆ ಅರ್ಹರಾಗಿರ್ತಾರೆ. ಇನ್ನೊಂದು ಕೆಲವರು ಅಂದರೆ ಕೆಲವರಿಗೆ ಐದು ತಿಂಗಳದ್ದು ಬರಬೇಕು, ಇನ್ನು ಕೆಲವರಿಗೆ ಮೂರು ತಿಂಗಳದ್ದು ಬರಬೇಕು. ಈ ರೀತಿ ಅಮೌಂಟು ಪೆಂಡಿಂಗ್ ಉಳ್ಕೊಂಬಿಟ್ಟು ಅಮೌಂಟು ಆ್ಯಕ್ಚುಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬರಬೇಕಾಗಿತ್ತು. ವರಮಹಾಲಕ್ಷ್ಮಿ ಹಬ್ಬದ ಒಳಗೆ ಕೆಲವ್ರಿಗೆ ಬಂದಿದೆ, ಕೆಲವ್ರಿಗೆ ಬಂದಿಲ್ಲ. ಆದರೆ ಈ ಒಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಏನಿದ್ದಾರೆ ಅವರು ಹೇಳಿರುವಂಥ ಮಾಹಿತಿ ಪ್ರಕಾರ ಗೌರಿ ಗಣೇಶ ಹಬ್ಬ ಏನಿದೆ ಇದೇ ತಿಂಗಳು ಎಂಡಿಗೆ ಗೌರಿ ಗಣೇಶ ಹಬ್ಬಕ್ಕೆ ಯಾವುದೇ ಕಾರಣಕ್ಕೂ ಮಿಸ್ ಆಗಲ್ಲ ಅನ್ನೋ ಒಂದು ವಿಚಾರ ಹೇಳಿದ್ದಾರೆ. ಅಂದರೆ ಗೌರಿ ಗಣೇಶ ಹಬ್ಬದ ಒಳಗಾಗಿ ಎಲ್ಲರ ಒಂದು ಅಕೌಂಟಿಗೆ ಈ ಒಂದು ಬಾಕಿ ಉಳಿದಿರ್ತಕ್ಕಂಥ ಏನು ಅಮೌಂಟ್ ಇದೆ, ಏನು ಮೂರು ತಿಂಗಳದು ಅಮೌಂಟು ಆರು ಸಾವಿರ ರೂಪಾಯಿ ಇರ್ಬೋದು, ಅಥವಾ ಒಂದು ತಿಂಗಳು ಅಥವಾ ಎರಡು ತಿಂಗಳದ್ದು ಏನು ಕಂತು ಅವ್ರಿಗೆ ಬರಬೇಕು, ಅಥವಾ ಐದು ತಿಂಗಳದ್ದು ಅಮೌಂಟ್ ಏನು ಬರಬೇಕು, ಅಷ್ಟು ಒಂದು ಅಮೌಂಟನ್ನು ಗೌರಿ ಗಣೇಶ ಹಬ್ಬಕ್ಕೆ ಟ್ರಾನ್ಸ್ಫರ್ ಮಾಡ್ತಾರೆ. ಇನ್ನೂ ಕೆಲವೊಂದು ಮಾಹಿತಿ ಪ್ರಕಾರ ಏನಾಗಿದೆ ಅಂತಂದರೆ, ಆ್ಯಕ್ಚುಲಿ ಅಮೌಂಟು ಬಂದ್ಬಿಟ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಟ್ರಾನ್ಸ್ಫರ್ ಆಗಿದೆ ಕೆಲವ್ರಿಗೆ. ಇನ್ನು ಕೆಲವು ಕಡೆ ಏನಾಗಿದೆ ಅಂತಂದರೆ, ಈ ಒಂದು ಯೋಜನೆಗೆ ಯಾವ ರೀತಿ ಅಮೌಂಟು ಹೋಗುತ್ತೆ ಅಂದರೆ, ತಾಲೂಕು ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿ ಏನಿರ್ತಾರೆ, ಅಂದರೆ ಸಿ ಇ ಒ, ಇವರ ಒಂದು ಅಕೌಂಟಿಗೆ ಆಲ್ರೆಡಿ ಸರ್ಕಾರ ಅಮೌಂಟನ್ನು ಟ್ರಾನ್ಸ್ಫರ್ ಮಾಡಿದೆ. ಆದರೆ ಇವರಿಂದ ತಾಲೂಕು ಶಿಶು ಅಭಿವೃದ್ಧಿ ಅಧಿಕಾರಿ ಅಂದರೆ ಸಿ ಡಿ ಪಿ ಒ ಅಂತ ಆಫೀಸರ್ ಇರ್ತಾರೆ, ಇವರ ಒಂದು ಅಕೌಂಟಿಗೆ ಅಮೌಂಟ್ ಹೋಗಿ ಅಲ್ಲಿಂದ ಕೆಲವು ಮಹಿಳಾ ಫಲಾನುಭವಿಗಳಿಗೆ ಡಿ ಬಿ ಟಿ ಮುಖಾಂತರ ಈ ಒಂದು ಅಮೌಂಟು ಟ್ರಾನ್ಸ್ಫರ್ ಆಗುವಂಥದ್ದು. ಹಾಗಾಗಿ ಈ ಪ್ರೊಸೀಜರು ಸ್ವಲ್ಪ ಲೇಟ್ ಆಗ್ತಾಯಿದೆ. ಆ್ಯಕ್ಚುಲಿ ನೋಡಬೇಕು ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೆಲವರು ಮಹಿಳೆಯರಿಗೆ ಅಮೌಂಟು ಬರಬೇಕಾಯಿತು. ಆದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಏನಿದ್ದಾರೆ ಅವರು ಹೇಳಿರುವಂಥ ಮಾಹಿತಿ ಪ್ರಕಾರ ಗೌರಿ ಗಣೇಶ ಹಬ್ಬಕ್ಕೆ ಈ ಒಂದು ಅಮೌಂಟನ್ನು ಬ್ಯಾಲೆನ್ಸ್ ಏನು ಉಳಿದಿದೆ ಅಮೌಂಟು ಅದನ್ನು ಟ್ರಾನ್ಸ್ಫರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ್ಯಕ್ಚುಲಿ ಗೌರಿ ಗಣೇಶ ಹಬ್ಬಕ್ಕೂ ಬರಲಿಲ್ಲ ಅಂತಂದರೆ ಸೆಪ್ಟೆಂಬರ್ ತಿಂಗಳ ಮೊದಲನೇ ವಾರದಲ್ಲಿ ಎಲ್ಲರ ಅಕೌಂಟ್ಗೂ ಈ ಒಂದು ಅಮೌಂಟ್ ಏನಿದೆ ಬ್ಯಾಲೆನ್ಸು ಆ ಅಮೌಂಟು ಬಂದು ಸೇರುತ್ತೆ. ಇದು ಸದ್ಯದ ಮಾಹಿತಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿ ಬ್ರೋ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಕೊನೆವರೆಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ನಮಸ್ಕಾರ.